ನಮಸ್ಕಾರ, ನನ್ನ ಹೆಸರು ಮಹಾಲಿಂಗಪ್ಪ ರಾಮಪ್ಪ ಪೂಜಾರಿ, Chimmad ಗ್ರಾಮದವ್ರು ರೀ, ರಬಕವಿ ಬನಹಟ್ಟಿ ತಾಲೂಕು, ಜಿಲ್ಲಾ ಬಾಗಲಕೋಟೆ ರೀ. ಮೊಬೈಲ್ ನಂಬರ್ ರೀ 9004974666 ರೀ. ನಮ್ಮದು ಅರಿಶಿನ ಬೆಳ್ಯಾಕೈತಿ, ನಾವು ಹೆಚ್ಚು ಕಡಿಮೆ ಬೆಳ್ಯಾಕೈತಿ 20 ವರ್ಷ ಐತ್ರಿ. ಲಾಸ್ಟ್ ಇಯರ್ದಿಂದ ಅರಿಶಿನ ರೋಹಿಣಿ ಅವ್ರದ್ದು ಒಂದು ಮೀಟಿಂಗ್ ಐತ್ರಿ ಮೇದಾಗ. ಆ ಟೈಮ್ದಾಗ ಅಲ್ಲಿ ಹೋದಾಗ ಸಿಸ್ಟಮೆಟಿಕ್ ಅನ್ನೋದು ಹೆಂಗೆ ಬೆಳಿಬೇಕು ಏನು ಬೆಳಿಬೇಕು ಅನ್ನೋದು ಅವ್ರು ಹೇಳಿದ್ರಿ. ನಮಗೆ ರೋಹಿಣಿ ಆಫೀಸರ್ ಮಾಲಿಂಗಪ್ಪ ಹಳ್ಳಿ ಅವ್ರು ಬಂದ್ರಿ. ಅವ್ರಿಗೆಲ್ಲ ಅಡ್ಡಾಡಿ ಭೂಮಿ ತೋರಿಸಿದ್ರಿ. ಮಾಲಿಂಗ ಸರು ಮಣ್ಣು ನೀರು ಹೋದ್ರಿ, ನೋಡಿ ಅದ್ರ ಪ್ರಕಾರ ನೀ ಯಾವ ಗೊಬ್ಬರ ಹಾಕ್ಬೇಕು ಏನು ಹಾಕ್ಬೇಕು ಅನ್ನೋದು ಅವ್ರು ಸಜೆಸ್ಟ್ ಮಾಡ್ರಿ. ಮಣ್ಣು ನೀರು ಪರೀಕ್ಷೆ ಮಾಡ್ರಿ. 24 25 ಮೇ 24 25ಕ್ಕೆ ಪ್ಲಾಂಟೇಶನ್ ಮಾಡಾಕೈತಿವಿ. ಹೆಚ್ಚು ಇದನ್ನ ಹಚ್ಚಿ 24 24 25 ದಿವ್ಸಕ್ಕೆ ರೀ ಬೂಮರ್ ಒಂದು ಹಾಕಿದ್ವಿ, 4 in 1 ರೀ. ಮೊಳಕೆ ಅದು ಜಾಸ್ತಿ ಚಲೋ ಬತ್ರಿ. ಹೆಚ್ಚು ಕಡಿಮೆ ಮೊಳಕೆ ಪ್ರಮಾಣ ಬೆಳವಣಿಗೆ ಮಸ್ತ್ ಬತ್ರಿ. ಇಕೋ ಕನೆಕ್ಟ್ ಹಾಕಿದ್ರಿ, ಸಿಲಿಮ್ಯಾಗ್ ಹಾಕಿದ್ರಿ, ಮೈಕ್ರೋ ಪವರ್ ಹಾಕಿದ್ರಿ. 24 24 ಒಂದು ಬ್ಯಾಗ್ ಹಾಕಿ ಬೆಡ್ನಾಗ ಹಾಕಿ ಬೋದ್ ಮಾಡಿದ್ರಿ. ಬೋದ್ ಮಾಡಿ ಅರಿಶಿನ ಹಚ್ಚಿದ್ವಿ ಸರ್. ನಾವು 45 ದಿವ್ಸಕ್ಕೆ ಏನೈತ್ರಿ ಸಕ್ಸಸ್ ಕಿಟ್ಟು ಇದನ್ನ ಹಾಕೋಣ ರೀ. ಜಾಸ್ತಿ ಇದು ಬತ್ರಿ, ಮರಿ ಪ್ರಮಾಣ ರೀ, ಒಂದೇ ಲೆವೆಲ್ ರೀ, ವಾಣ ಸರಿ ವಾಣ ಸುದ್ದ ಬತ್ರಿ ಬೆಳಿ. ವರ್ಷ ಏನಾಕೈತ್ರಿ ನಮಗೆ ಇದು ಮಾಡಿದ್ ಹಾಕ್ತಿದ್ರಿ, ಯೂರಿಯಾ ಹಾಕ್ತಿದ್ವಿ ಸ್ವಲ್ಪ ರೀ, ಅಷ್ಟೇನು ಸರಿ ಬರ್ತಿರ್ಕಿಲ್ಲ ರೀ. ಈ ಸಾರಿ ಏನೈತಿ ಮರಿ ಪ್ರಮಾಣ ಬೆಳವಣಿಗೆ ಲೆವೆಲ್ ಒಂದೇ ಲೆವೆಲ್ ಬತ್ರಿ, ಬೆಸ್ಟ್ ಬತ್ರಿ. ಇದ್ರ ನಡುವೆ ಸರ 2 ಸ್ಪ್ರೇನು ಮಾಡಿದ್ವಿ ರೀ. ಇದ್ರಾಗ ಹ್ಯೂಮೇಜಾ ಮತ್ತು ಮೈಕ್ರಾಕ್ಸ್. ಎಲಿ ಪದ ಸರಿ ಹಾರ್ಡ್ ಬತ್ರಿ, ಒಂದೇ ಲೆವೆಲ್ ರೀ ಹಾರ್ಡ್ ಬತ್ರಿ. ಮೊದಲು ಮುರಿದು ಬರ್ತೈತ್ರಿ ಫಸ್ಟ್ ನಾವು ಮಾಡುವಾಗ. ಇದು ಇವು ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ಸ್ವಲ್ಪ ಹಾರ್ಡ್ ಬಂದ ಲೆವೆಲ್ ಬತ್ರಿ, ಬೆಸ್ಟ್ ಬತ್ರಿ. ಈಗ ಬೋದ್ ಮಾಡೋ ಟೈಮ್ದಾಗ ಏನೈತ್ರಿ ಇಕೋ ಕನೆಕ್ಟ್ ಒಂದು ಹಾಕಿದ್ವಿ ರೀ, ಸಿಲ್ಮ್ಯಾಗು ಒಂದು ಕಾಂಪ್ಲೆಕ್ಸ್ ಒಂದು ಹಾಕಿದ್ವಿ ರೀ.
ಎಲ್ಲ ಇಷ್ಟು ಚಂದ
ಹೆಚ್ಚು ಕಡಿಮೆ ಈ ಲೆವೆಲ್ 110 20 ದಿವ್ಸಕ್ಕೆ ರೀ ಒಂದೇ ಲೆವೆಲ್ ಕಾಣಕೈತ್ರಿ. ಒಟ್ಟೆ ಇದ್ರ ನಡಬಾರಕ ನಾವು ಹೆಚ್ಚು ಕಡಿಮೆ 2 ಸರಿ ಇದ್ರಾಗ ಡ್ರಿಪ್ನ್ಯಾಗ ಗ್ರೀನೋ ಡೇ ಬಿಟ್ಟಿದ್ರಿ, 15 ಲೀಟ್ರ್ ರೀ. 2 ಸರಿ ಬಿಡೋಣ ರೀ. ಇದು ಬೇರೆ ಭಾಳ ಸದೃಢ ಅದಾವ ರೀ ಅವು. ಹೆಚ್ಚು ಕಡೆ ಇಳುವಣಿಕೆ ನನ್ನ ಲೆಕ್ಕದಾಗ ಜೋರು ಭಾಳ ಐತ್ರಿ. ಈ ಗ್ರೀನೋ DF use ಮಾಡೋಣ ರೀ, ಚಲೋ ಬಂದೈತ್ರಿ. ಇದು ಗ್ರೀನೋ DF result ಚಲೋ ಐತ್ರಿ ಸರ್. ಇವಾಗ ಮಾತ್ರ ಈ ಸರಿ ಮಳಿ ಭಾಳ ಐತ್ರಿ, ಜಾಸ್ತಿ ಜಾಸ್ತಿ ಆದರೂ ಈ ನಿಮ್ಮ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ಏನು ರೋಗ ಅದು ಏನು ಕೊಳೆ ರೋಗ ಆಗಲಿ ಏನು ಎಲೆ ಚುಕ್ಕೆ ರೋಗ ಆಗಲಿ ಯಾವ ಬರಲಿಲ್ಲ ರೀ. ಆದರೂ ಮಳಿ ಪ್ರಮಾಣ ನೋಡ್ಬೇಕಾದ್ರೆ ಈ ಸರಿ ಕೆಡಬೇಕಾಗಿತ್ತು ರೀ, ಒಟ್ಟ ಏನೂ ಆಗಿಲ್ಲ, ಬೆಸ್ಟ್ ಬಂದೈತೆ ರೀ ಅರ್ಶಿನ. ಈ ಸರಿ ರೋಹಿಣಿ ಕಂಪ್ನಿಯವ್ರದ್ದೆಲ್ಲ ಇದು ಮಾಡಿದ್ವಿ ರೀ. ಸರ್ ಹೇಳಿದಂಗೆ ಸಜೆಷನ್ ಹೇಳಿದಂಗೆ ಎಲ್ಲ ಥರ ಯೂಸ್ ಮಾಡಿದ್ವಿ ರೀ. ವರ್ಷ ಒಂದು ಸ್ವಲ್ಪ ರೋಗ ಬರ್ತಿದ್ರು ನಮಗೆ. ಈ ಸರಿ ಮಾತ್ರ ಅಟ್ಟ ಒಂದು ರೋಗ ಇಲ್ಲ ರೀ. ಹೆಚ್ಚು ಕಡಿಮೆ ಯಾವ ರೋಗ ಅಂದ್ರೆ ಕೊಳೆ ರೋಗ ಇಲ್ಲ, ಚಳಿ ಚುಕ್ಕಿ ರೋಗ ಇಲ್ಲ, ಯಾವುದು ಏನೂ ಇಲ್ಲ ರೀ. ಆದರೂ ಬೆಸ್ಟ್ ಬಂದೈತೆ ರೀ ಅರಿಶಿನ. ಹಿಂಗಾಗಿ ಸರ್ ಸಜೆಷನ್ದಾಗ ಹೋಗಿದ್ವಿ ರೀ. ಅರಿಶಿನ ಸರಿಯಾಗಿ ಹೆಚ್ಚು ಕಡಿಮೆ ಸರ ಸರಿಯಾಗಿ ಯೂಸ್ ಮಾಡಿದ್ರಿ. ಎಲ್ಲ ಥರ ಯೂಸ್ ಮಾಡ್ರು ನಾವು ಯಾವ್ದು ಇದ್ರು ನೀವು ಹೇಳಿದಂಗೆ ಯಾವ ಸರಿಯಾಗಿ ಮೈಕ್ರೋ ನ್ಯೂಟ್ರಿಯನ್ಸ್ ಆಗಲಿ, ಗೊಬ್ಬರ ಆಗಲಿ, ಸರ್ ಹೇಳಿದಂಗೆ ಕೊಟ್ಟಿದ್ರಿ. ಎಲ್ಲ ಯಾವ ರೋಗ ಬಂದ್ರೂ ಅದಕ್ಕೆ ತಡೆಗಟ್ಟುವಂಥ ಪವರ್ ರೋಹಿಣಿ ಕಂಪ್ನಿ ಅವ್ರದ್ದು ಇದೆ ರೀ ಸರ್. ಈ ಸಾರಿ ಮಾತ್ರ ಎಲ್ಲ ರೋಹಿಣಿ ಅವ್ರದ್ದು ಎಲ್ಲ ಯೂಸ್ ಮಾಡೀನಿ ರೀ. ಔಷಧ ಆಗಲಿ, ಇದಾಗಲಿ, ಗೊಬ್ಬರ ಆಗಲಿ ರೀ. ನೀವು ಅವ್ರದ ಕಂಪ್ನಿದು ಪ್ರಾಡಕ್ಟ್ ಯೂಸ್ ಮಾಡಿ ಸಕ್ಸಸ್ ಆಗ್ರಿ. ನಾವು ಮಾತ್ರ ಸಕ್ಸಸ್ ಆದಂಗೆ ಐತ್ರಿ ನಮ್ಮ ಬೆಳೆ. ನಮಸ್ಕಾರ.